ಸಿಲಿಂಡರ್ ಸ್ಫೋಟದಿಂದ ಹನ್ನೊಂದು ಜನ ಕಾರ್ಮಿಕರಿಗೆ ಗಂಭೀರ ಗಾಯ. ಎಸ್ ವೀಕ್ಷಕರೇ, ಕಲಬುರಗಿ ನಗರದಲ್ಲಿಂದು ಬೆಳ್ಳಂಬೆಳಗ್ಗೆ ಅಪ್ಪನಕೆರೆ ಹತ್ತಿರ ಇರುವ ಸಪ್ತಗಿರಿ ಹೋಟೆಲ್ನಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿರುವ ಹಿನ್ನೆಲೆಯಲ್ಲಿ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಹನ್ನೊಂದು ಜನ ಕಾರ್ಮಿಕರು ಗಂಭೀರ ಗಾಯಗೊಂಡಿದ್ದಾರೆ. ಗಂಭೀರ ಗಾಯಕ್ಕೆ ಒಳಗಾದ ಕಾರ್ಮಿಕರನ್ನು ಆಸ್ಪತ್ರೆಗೆ ದಾಖಲಿಸಿದೆ. ಈ ಘಟನೆ ತಿಳಿಯುತ್ತಿದ್ದಂತೆ ಅಗ್ನಿಶಾಮಕ ದಳ ಸ್ಥಳಕ್ಕೆ ದೌಡಾಯಿಸಿ ಅಗ್ನಿ ನಂದಿಸಿದರು. ಈ ಸಿಲಿಂಡರ್ ಸ್ಫೋಟದಿಂದ ನಾಲ್ಕು ಅಂತಸ್ತಿನ ಕಟ್ಟಡ ಮತ್ತು ಕಟ್ಟಡದಲ್ಲಿನ ವಸ್ತುಗಳು ಛಿದ್ರ ಛಿದ್ರಗೊಂಡಿವೆ.
ಹಾಂ ನಮಸ್ಕಾರ ರೀ
ಈ ಘಟನೆ ಕುರಿತು ನಗರ ಪೊಲೀಸ್ ಡಿಸಿಪಿ ಕನಿಕಾ ಸಿಕ್ರಿವಾಲ್ ಭೇಟಿ ನೀಡಿ ಪರಿಶೀಲಿಸಿದರು. ಸಿ- ಈ ಸಿಲಿಂಡರ್ನಿಂದ ಹನ್ನೊಂದು ಜನ ಗಂಭೀರ ಗಾಯಗೊಂಡವರಲ್ಲಿ ನಾಲ್ಕು ನಾಲ್ವರ ಸ್ಥಿತಿ ಗಂಭೀರ ಇದೆ ಎಂದು ತಿಳಿದು ಬಂದಿದೆ.
ಆ ಮೂಲೆ ಈ ಆ ಮೂಲೆಗೆ ಕ- ಎಲ್ಲ ಎಲ್ಲ ಅಲ್ಲೇ ಕನೆಕ್ಟ್ ಮಾಡಿದ್ದಾರೆ ಅಲ್ಲಿಂದ ಸಪ್ಲೈ ಆಗ್ತದೆ
ಸ್ಟೇಡಿಯಂ
ಮ್ಯಾಗಿನ ಇವು ಆಗಿಲ್ಲ.
ಹಾಂ
ಓ ನಡ್ರಿ ಏನ ಪಂಚನಾಮ ಬಾ ಅಂದ್ರೆ ಒಬ್ರು ಬರಲ್ಲ ಓಡ್ ಹೋಗ್ತೀರಿ
ಅದು ಹಾಕೊಂಡು ಅಂದ್ರೆ ಲೈಟ್ ಚಾಲು ಲೈಟ್ ಕೊಟ್ಟು.
ಏ ಅಜ್ಜ ನಡಿ ಅಜ್ಜ ಏ ಹೋಗು.